ನಮಸ್ಕಾರ ವೀಕ್ಷಕರೇ, ಆದಿತ್ಯ ಹೃದಯ ಆಧ್ಯಾತ್ಮಿಕ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಮತ್ತೆ ಸ್ವಾಗತ. ನನಗೆ ಅವಾಗವಾಗ ದೃಷ್ಟಿ ಬೀಳುತ್ತೆ. ನನ್ನ ಸಂಬಂಧಿಕರು ಯಾರೋ ನನ್ನ ಮೇಲೆ ಹಾಗೂ ನನ್ನ ಮನೆಯವರ ಮೇಲೆ ಬ್ಲ್ಯಾಕ್ ಮ್ಯಾಜಿಕ್ ಅಥವಾ ಮಾಟ ಮಂತ್ರ ಮಾಡಿಸಿದ್ದಾರೆ ಅಂತ ಸ್ಟ್ರಾಂಗ್ ಆಗಿ ಅನಿಸುತ್ತೆ. ನನ್ನ ಕೆಲವು ಫ್ರೆಂಡ್ಸ್ ಇದ್ದಾರೆ, ಅವ್ರ ಜೊತೆ ಫೋನಲ್ಲಾದರೂ ಮಾತಾಡಲಿ, ಡೈರೆಕ್ಟ್ ಆಗಾದರೂ ಮಾತಾಡಲಿ, ಯಾವಾಗ ಮಾತಾಡಿದ್ರು ಕೂಡ ಫೋನ್ ಇಟ್ಮೇಲೆ ಫುಲ್ಲು ಎನರ್ಜಿ ಡ್ರೈನ್ ಆಗೋಗ್ಬಿಡುತ್ತೆ. ನಾನು ಯಾವುದೇ ಫಂಕ್ಷನ್ಗೆ ಹೋಗಲಿ ಅಥವಾ ಯಾವುದಾದ್ರೂ ಮಾಲ್ಗೆ ಹೋಗಲಿ, ಮನೆಗೆ ವಾಪಸ್ ಬಂದಮೇಲೆ ನನಗೆ ತಲೆನೋವು, ಜ್ವರ ಎಲ್ಲ ಬರುತ್ತೆ. ನಮ್ಮ ಮನೇಲಿ ವಾಸ್ತುನೇ ಸರಿ ಇಲ್ಲ, ಮಲ್ಕೊಂಡ್ರೆ ನೆಮ್ಮದಿಯಾಗಿ ನಿದ್ದೆ ಬರಲ್ಲ, ಮನೆಯಲ್ಲಿ ಯಾವಾಗಲೂ ಜಗಳ, ಏನೋ ಒಂಥರ ನೆಗೆಟಿವ್ ಫೀಲಿಂಗ್ ಬರುತ್ತೆ. ವೀಕ್ಷಕರೇ, ಈ ರೀತಿಯ ಸಮಸ್ಯೆಗಳನ್ನು ಒಂದಲ್ಲ ಒಂದು ರೀತಿ ನೀವು ನಿಮ್ಮ ಜೀವನದಲ್ಲಿ ಅನುಭವಿಸಿರ್ತೀರಿ, ಅಥವಾ ನಿಮ್ಮ ಫ್ರೆಂಡ್ಸ್ ಅಥವಾ ರಿಲೇಟಿವ್ಸ್ ಈ ಥರ ಆಗಿದೆ ನನಗೆ ಅಂತ ನಿಮ್ಮ ಹತ್ರ ಹೇಳ್ಕೊಂಡಿರ್ಬೋದು ಕೂಡ. ಮನುಷ್ಯ ಒಬ್ಬ ಸೋಷಿಯಲ್ ಅನಿಮಲ್, ಹಾಗಾಗಿ ಅವನಿಗೆ ಅರಿಷಡ್ ವರ್ಗಗಳು ಅಂದರೆ ಕಾಮ, ಕ್ರೋಧ, ಮೋಹ, ಮದ, ಲೋಭ, ಮಾತ್ಸರ್ಯಗಳು ಇದ್ದೇ ಇರುತ್ತೆ. ನಾವಂತೂ ಬೇರೆಯವ್ರನ್ನ ಚೇಂಜ್ ಮಾಡೋದಕ್ಕೆ ಆಗಲ್ಲ, ಆದರೆ ನಮ್ಮನ್ನ ಹಾಗೂ ನಮ್ಮ ಮನೆಯವರನ್ನ ಹಾಗೂ ನಮ್ಮ ಮನೆಯನ್ನ ಕೂಡ ಸುರಕ್ಷಿತವಾಗಿ ಇಟ್ಕೋಬಹುದು ಹಾಗೂ ನಮ್ಮನ್ನ ನೆಗೆಟಿವ್ ಎನರ್ಜೀಸಿಂದ ಪ್ರೊಟೆಕ್ಟ್ ಮಾಡ್ಕೋಬಹುದು. ಹಾಗಾದ್ರೆ ಹೇಗೆ ನಮ್ಮನ್ನ ಕಾಪಾಡ್ಕೋಬೇಕು, ಹೇಗೆ ನಮ್ಮ ಮನೆಯನ್ನ ಕಾಪಾಡ್ಕೋಬೇಕು ಅನ್ನೋದ್ರ ಬಗ್ಗೆ ನಾನು ನಿಮಗೆ ಸುಲಭವಾಗಿ ಮನೆಯಲ್ಲಿ ಪಾಲಿಸಬಹುದಾದಂತಹ ಹದಿನೈದು ಟಿಪ್ಸ್ಗಳನ್ನ ಇವತ್ತಿನ ಈ ವಿಡಿಯೋದಲ್ಲಿ ಕೊಡ್ತೀನಿ. ಅದನ್ನ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನನ್ನ ಚಾನೆಲ್ನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಮೊದಲಿಗೆ ಇಂಡಿವಿಜುವಲ್ ಆಗಿ ಅಂದ್ರೆ ವ್ಯಕ್ತಿಗತವಾಗಿ ನಾವು ಹೇಗೆ ನಮ್ಮನ್ನ ಪ್ರೊಟೆಕ್ಟ್ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ನಾವು ಮನೆಯಿಂದ ಹೊರಡೋದಕ್ಕಿಂತ ಮುಂಚೆ ನಮ್ಮ ತಂದೆ ತಾಯಿಗಳು ದೇವ್ರಿಗೆ ಕೈ ಮುಗಿದು ಹೋಗು ಅಂತ ಹೇಳ್ತಾರೆ. ಯಾಕೆ ಅಂದ್ರೆ ನಾವು ಆಚೆ ಹೋಗ್ತೀವಿ, ಸಾಕಷ್ಟು ನೆಗೆಟಿವ್ ಎನರ್ಜಿಗಳಿರುತ್ತೆ, ಅವು ನಮ್ಮನ್ನ ಅಟ್ಯಾಕ್ ಮಾಡ್ಬೋದು ಅಥವಾ ತೊಂದರೆ ಕೊಡ್ಬೋದು ಅಂತ. ನಾವು ಮನೆಯಿಂದ ಆಚೆ ಹೊರಡೋದಕ್ಕಿಂತ ಮುಂಚೆ ನೆಗೆಟಿವ್ ಎನರ್ಜೀಸ್ ನಮ್ಮನ್ನ ತಾಕದೇ ಇರಲಿ ಅನ್ನೋದಕ್ಕೋಸ್ಕರ ಒಂದು ಸುಲಭವಾದ ಮಂತ್ರವನ್ನ ಹೇಳ್ಕೊಂಡು ಹೊರಡಬಹುದು. ಇದು ನಿಮ್ಮನ್ನ ಪ್ರೊಟೆಕ್ಟ್ ಮಾಡುತ್ತೆ. ಆ ಮಂತ್ರ ಯಾವುದು ಅಂದ್ರೆ ಓಂ ನಂದಾತ್ಮಜಾಯ ನಮಃ ಅಂತ. ಈ ಒಂದು ಮಂತ್ರವನ್ನ ನೀವು ಏಳು ಬಾರಿ ಹೇಳಿ ಆಮೇಲೆ ನೀವು ಮನೆ ಆಚೆ ಹೋದ್ರೆ ನಿಮಗೆ ಈ ಒಂದು ಮಂತ್ರ ರಕ್ಷಣೆಯನ್ನ ಕೊಡುತ್ತೆ. ಇನ್ನು ಎರಡನೆಯ ಟೆಕ್ನಿಕ್ ಯಾವುದು ಅಂದ್ರೆ ಗೋಲ್ಡನ್ ಪಿರಮಿಡ್ ವಿಜುವಲೈಸೇಷನ್ ಮೆಥಡ್ ಅಂತ. ಈ ಒಂದು ವಿಜುವಲೈಸೇಷನ್ ಮೆಥಡ್ನಲ್ಲಿ ನಾವು ಏನ್ ಮಾಡ್ತೀವಿ ಅಂದ್ರೆ, ನಮ್ಮ ದೇಹವನ್ನ ನಾವು ಒಂದು ಗೋಲ್ಡನ್ ಪಿರಮಿಡ್ ಅಂದ್ರೆ ಚಿನ್ನದ ಆಕಾರದಂತಹ ಪಿರಮಿಡ್ ಒಳಗಡೆ ನಾವು ಇದೀವಿ ಅಂತ ನಾವು ವಿಜುವಲೈಸ್ ಮಾಡ್ಕೋಬೇಕು. ಆ ಥರ ಎರಡು ಪಿರಮಿಡ್ಗಳು ಅಂದ್ರೆ ಈ ಚಿತ್ರದಲ್ಲಿ ತೋರಿಸಿರೋ ಥರ ನಾವು ಈ ಗೋಲ್ಡನ್ ಪಿರಮಿಡ್ ಒಳಗಡೆ ಇದೀವಿ ಹಾಗೂ ಇಡೀ ನಮ್ಮ ದೇಹ ಚಿನ್ನದ ಬೆಳಕಿನಿಂದ ಕೂಡಿದೆ, ಕಣ ಕಣವು ಕೂಡ ಚಿನ್ನದ ಬೆಳಕಿನಿಂದ ಕೂಡಿದೆ ಅಂತ ನಾವು ಚಿತ್ರಣ ಮಾಡ್ಕೋಬೇಕು. ಈ ರೀತಿ ಒಂದು ಎರಡು ಮೂರು ನಿಮಿಷಗಳ ಕಾಲ ವಿಜುವಲೈಸ್ ಮಾಡಿಕೊಂಡು ಆಚೆ ಹೋದ್ರೆ ಟ್ವೆಂಟಿ ಫೋರ್ ಅವರ್ಸ್ ಅಂದ್ರೆ ಒಂದು ದಿನ ಪೂರ್ತಿ ನಮಗೆ ಇದೊಂದು ಸುರಕ್ಷತೆಯನ್ನ ಕೊಡುತ್ತೆ ಹಾಗೂ ನೆಗೆಟಿವ್ ಎನರ್ಜೀಸ್ ಇಂದ ನಾವು ಇನ್ವಿಸಿಬಲ್ ಆಗ್ತೀವಿ. ಕೆಲವರಿಗೆ ಮನೆಯಿಂದ ಆಚೆ ಹೋಗಿ ಯಾವುದಾದ್ರೂ ಒಂದು ಫಂಕ್ಷನ್ ಅಟೆಂಡ್ ಮಾಡಿದ್ರೆ ಅಥವಾ ಕ್ರೌಡೆಡ್ ಪ್ಲೇಸಸ್, ಮಾಲ್ಗಳಿರ್ಬೋದು, ರೈಲ್ವೆ ಸ್ಟೇಷನ್ ಇರ್ಬೋದು ಅಥವಾ ಬಸ್ ಸ್ಟೇಷನ್ ಇರ್ಬೋದು, ಈ ರೀತಿ ಜನಜಂಗುಳಿ ಇರುವಂತಹ ಜಾಗಗಳಿಗೆ ಹೋದ್ರೆ, ಹೋಗಿ ವಾಪಸ್ ಮನೆಗೆ ಬಂದ್ರೆ ತಲೆನೋವು ಬರೋದು ಅಥವಾ ಜ್ವರ ಬರೋದು ಆಗುತ್ತೆ. ಸಾಮಾನ್ಯವಾಗಿ ಈ ರೀತಿ ಯಾರಿಗೆ ಆಗುತ್ತೆ ಅಂದ್ರೆ ಸರ್ಪದೋಷ ಇರೋರ್ಗೆ ಆಗುತ್ತೆ. ಸರ್ಪದೋಷದ ಬಗ್ಗೆ ನಾನೊಂದು ವಿಡಿಯೋನ ಮಾಡಿದ್ದೀನಿ, ನೀವು ಅದನ್ನ ನೋಡಿ ತಿಳ್ಕೊಬಹುದು ಅದು ಹೇಗೆ ಆಗುತ್ತೆ, ನಿಮಗೆ ಸರ್ಪದೋಷ ಇದೆಯಾ ಇಲ್ವಾ ಅಂತ. ಅಂಥವರು ಹೇಗೆ ನೆಗೆಟಿವ್ ಎನರ್ಜೀಸ್ನಿಂದ ಪ್ರೊಟೆಕ್ಟ್ ಮಾಡ್ಕೋಬಹುದು, ಸುರಕ್ಷಿತವಾಗಿ ಮಾಡ್ಕೋಬಹುದು ಅಂದ್ರೆ ಒಂದು ಕ್ರಿಸ್ಟಲ್ನ ಉಪಯೋಗಿಸುವ ಮೂಲಕ. ಆ ಕ್ರಿಸ್ಟಲ್ ಯಾವುದು ಅಂದ್ರೆ ಬ್ಲೂ ಕಯನೈಟ್. ಈ ಒಂದು ಬ್ಲೂ ಕಯನೈಟ್ನ ನಾವು ಪೆಂಡೆಂಟ್ ಆಗಿ ಕೂಡ ಹಾಕೋಬಹುದು ಅಥವಾ ನಾವು ನಮ್ಮ ಜೇಬಿನಲ್ಲಿ ಕೂಡ ಇಟ್ಕೊಂಡ್ರೆ ಈ ರೀತಿ ಸರ್ಪದೋಷ ಇರೋರಿಗೆ ನೆಗೆಟಿವ್ ಎನರ್ಜೀಸ್ ಇಂದ ಪ್ರೊಟೆಕ್ಷನ್ ಸಿಗುತ್ತೆ. ನಾವು ಪ್ರತಿನಿತ್ಯ ಆಫೀಸ್ಗೆ ಹೋಗ್ತೀವಿ, ಬೇರೆ ಬೇರೆ ಜನಗಳನ್ನ ಭೇಟಿ ಆಗ್ತೀವಿ, ಕುಟುಂಬಸ್ಥರನ್ನ ಹಾಗೂ ಸಂಬಂಧಿಕರನ್ನ ಕೂಡ ಕೆಲವು ಸಲ ಭೇಟಿ ಆಗ್ಬೇಕಾಗುತ್ತೆ. ಆದ್ರೆ ಅವರ ಜೊತೆ ಸಂಭಾಷಣೆ ಮಾಡುವಾಗ ಒಂಥರ ನೆಗೆಟಿವ್ ಎನರ್ಜೀಸ್ ಕೂಡ ಫೀಲ್ ಆಗುತ್ತೆ. ಅಂಥ ಸಮಯದಲ್ಲಿ ನೀವು ಏನ್ ಮಾಡ್ಬೇಕು ಅಂದ್ರೆ, ನಿಮ್ಮ ಹಾಗೂ ಆ ವ್ಯಕ್ತಿಯ ನಡುವೆ ಒಂದು ಗುಲಾಬಿ ಇದೆ, ಕೆಂಪು ಗುಲಾಬಿ ಇದೆ ಅಂದ್ರೆ ರೋಸ್ ಇದೆ ಅಂತ ನೀವು ಇಮ್ಯಾಜಿನ್ ಮಾಡ್ಕೊಬೇಕು. ಹಾಗೂ ನೀವು ಸಂಭಾಷಣೆ ಮಾಡುವಾಗ ಆ ರೋಸ್ ಜೊತೆ ಮಾತಾಡ್ತಾ ಇದ್ದೀನಿ ಅಂತ ಮನಸ್ಸಲ್ಲಿ ಇಟ್ಕೊಂಡು ಸಂಭಾಷಣೆಯನ್ನ ಮಾಡಿದ್ರೆ ಅವರಿಂದ ಬರುವಂತಹ ನೆಗೆಟಿವ್ ಎನರ್ಜೀಸ್, ಕೆಟ್ಟ ದೃಷ್ಟಿ ನಿಮಗೆ ತಾಗೋದಿಲ್ಲ. ಸಾಮಾನ್ಯವಾಗಿ ಹಳ್ಳಿಗಳಲ್ಲಿ ಹಾಗೂ ಕೆಲವು ಸಲ ನಗರಗಳಲ್ಲಿ ಕೂಡ ನಮಗೆ ಆಗದೆ ಇರೋ ಸ್ನೇಹಿತರಿರ್ಬೋದು, ಪ್ರಮುಖವಾಗಿ ಕುಟುಂಬಸ್ಥರಿರ್ಬೋದು, ಬ್ಲ್ಯಾಕ್ ಮ್ಯಾಜಿಕ್ ಅಥವಾ ಮಾಟ ಮಂತ್ರಗಳನ್ನ ಮಾಡಿಸಿದ್ದಾರೆ ಅಂತ ನಾನು ಎಷ್ಟೋ ಕೇಸ್ಗಳನ್ನ ನೋಡಿದ್ದೀನಿ. ಈ ಮಾಟ ಮಂತ್ರದಿಂದ ಹೇಗೆ ತಪ್ಪಿಸ್ಕೋಬೇಕು ಅಂದ್ರೆ, ಯಾವುದೋ ಒಂದು ಮಂತ್ರವಾದಿ ಹತ್ರ ಹೋಗಿ ನೀವು ಮಾಟ ತೆಗೆಸಿ ಅಂತ ಹೋಗಿ ಕೇಳೋದಲ್ಲ. ಅವರು ನಿಮಗೆ ಸಾವಿರಾರು ರೂಪಾಯಿ ಪೀಕಿಸ್ತಾರೆ ಹಾಗೂ ನಿಮಗೆ ಏನೇನೋ ಸೊಲ್ಯೂಷನ್ ಕೊಡ್ತಾರೆ. ಅದರಿಂದ ನಿಮಗೆ ಬಹಳ ತೊಂದರೆ ಕೂಡ ಆಗ್ಬೋದು. ಆದ್ರೆ ನಾನು ಈಗ ಹೇಳ್ತಾ ಇರುವಂತಹ ಒಂದು ಸಿಂಪಲ್ ಆದ ಟೆಕ್ನಿಕ್ನ ನೀವು ಮಾಡಿದ್ರೆ ಖಂಡಿತವಾಗಿ ಯಾವುದೇ ಬ್ಲ್ಯಾಕ್ ಮ್ಯಾಜಿಕ್ ಇದ್ರೂ ಕೂಡ ಇದು ನಿಮ್ಮ ಜೀವನದಿಂದ ತೊಲಗುತ್ತೆ. ಆ ಟೆಕ್ನಿಕ್ ಏನು ಅಂದ್ರೆ, ನೀವು ಇಪ್ಪತ್ನಾಲ್ಕು ನಿಮಿಷಗಳ ಕಾಲ ಯಾವುದೇ ಒಂದು ಪವರ್ಫುಲ್ ಆದಂತಹ ದೇವಸ್ಥಾನಕ್ಕೆ ಹೋಗಿ ಧ್ಯಾನವನ್ನ ಮಾಡುವುದು. ಈ ರೀತಿ ಮಾಡುವುದರಿಂದ ಯಾವುದೇ ಒಂದು ದುಷ್ಟಶಕ್ತಿ ಇರಲಿ, ನೆಗೆಟಿವ್ ಎನರ್ಜಿ ಇರಲಿ, ಅದು ನಿಮ್ಮ ಒಂದು ಸಿಸ್ಟಮ್ನಿಂದನೇ ಹೋಗುತ್ತೆ ಅಂತ ನನ್ನ ಗುರುಗಳು ಹೇಳಿದ್ರು. ಹಾಗಾಗಿ ಇಪ್ಪತ್ನಾಲ್ಕು ನಿಮಿಷಗಳ ಧ್ಯಾನದಿಂದ ಬ್ಲ್ಯಾಕ್ ಮ್ಯಾಜಿಕ್ನ ಒಂದು ಶಕ್ತಿಯನ್ನ ನೀವು ಓಡಿಸಬಹುದು. ವೀಕ್ಷಕರೇ, ನಾವು ಇತ್ತೀಚೆಗೆ ಈ ಒಂದು ಆ್ಯಪ್ಗಳೆಲ್ಲ ಬಂದಿರೋದ್ರಿಂದ ಝೊಮ್ಯಾಟೊ ಇರ್ಬೋದು, ಸ್ವಿಗ್ಗಿ ಇರ್ಬೋದು, ಆನ್ಲೈನಲ್ಲಿ ಆರ್ಡರ್ ಮಾಡಿಕೊಂಡು ಹೋಟೆಲಿಂದ ರುಚಿ ರುಚಿಯಾದ ಊಟಗಳನ್ನ ಮಾಡ್ತೀವಿ. ಅವರು ಯಾವ ಮನಸ್ಸಿನಿಂದ ಮಾಡಿರ್ತಾರೋ ಅಥವಾ ಯಾವ ಶುಚಿತ್ವದಲ್ಲಿ ಮಾಡಿರ್ತಾರೋ ಗೊತ್ತಿಲ್ಲ. ಆದ್ರೆ ಅನಿವಾರ್ಯವಾಗಿ ಕೆಲವು ಸಲ ನಾವು ಮನೆ ಊಟ ಸಿಗದೆ ಇರೋದ್ರಿಂದ ಈ ರೀತಿ ಆರ್ಡರ್ ಮಾಡಿಕೊಂಡು ತಿನ್ಬೇಕಾಗಿ ಬರುತ್ತೆ. ಆ ಫುಡ್ಡಲ್ಲಿ ಕೂಡ ನೆಗೆಟಿವ್ ಎನರ್ಜಿ ಇರಬಹುದು. ಹಾಗಾದ್ರೆ ಆ ಒಂದು ಆಹಾರವನ್ನ ಹೇಗೆ ಶುಚಿಗೊಳಿಸೋದು ಅನ್ನೋದನ್ನ ನಾನು ಈ ಟೆಕ್ನಿಕಲ್ಲಿ ಹೇಳ್ಕೊಡ್ತೀನಿ. ಏನಿಲ್ಲ, ನೀವು ಆ ಊಟವನ್ನ ಒಂದು ಪ್ಲೇಟ್ಗೆ ಹಾಕೊಂಡ್ಮೇಲೆ ನೀವು ತಿನ್ನೋದಕ್ಕಿಂತ ಮುಂಚೆ ಕಣ್ಣು ಮುಚ್ಚಿಕೊಂಡು ಕೈಗಳನ್ನ ಈ ರೀತಿ ಹಿಡ್ಕೊಂಡು ನೀವು ಸೂರ್ಯನಾರಾಯಣ, ಸಾಕ್ಷಾತ್ ಸೂರ್ಯನಾರಾಯಣನಿಗೆ ನೀವು ಒಂದು ಪ್ರಾರ್ಥನೆಯನ್ನ ಮಾಡಿ ಅವನಿಂದ ಚಿನ್ನದ ಬೆಳಕು ಬಂದು ಆ ಆಹಾರ ಎಲ್ಲವೂ ಕೂಡ ಚಿನ್ನದ ಬೆಳಕಿನಿಂದ ಶುಚಿಯಾಗಿದೆ ಅಂತ ಒಂದು ವಿಜುವಲೈಸೇಷನ್ ಮಾಡಿಕೊಂಡು ಆ ತದನಂತರ ಸೇವಿಸಿದ್ರೆ ಆ ಆಹಾರ ಕೂಡ ಶುಚಿಯಾಗುತ್ತೆ ಹಾಗೂ ನಿಮಗೆ ಹೈಯರ್ ಪ್ರಾಣ ಕೂಡ ಸಿಗುತ್ತೆ. ನಾವು ಪ್ರತಿನಿತ್ಯ ಸ್ನಾನ ಮಾಡೇ ಮಾಡ್ತೀವಿ. ಈಗಂತೂ ಸಮ್ಮರ್ ಆಗಿರೋದ್ರಿಂದ ದಿನಕ್ಕೆ ಎರಡು ಸರಿ ಆದರೂ ಮಾಡಲೇಬೇಕು. ಆದರೆ ಕೆಲವು ಸಲ ನೆಗೆಟಿವ್ ಎಮೋಷನ್ಸ್ ನಮ್ಮನ್ನ ಕಾಡುತ್ತೆ. ಹಾಗಾಗಿ ನಾವು ಸ್ನಾನದ ಮೂಲಕ ಕೂಡ ನೆಗೆಟಿವ್ ಎಮೋಷನ್ಸ್ನ ರಿಲೀಸ್ ಮಾಡ್ಬೋದು. ಅದು ಹೇಗೆ ಅಂದ್ರೆ, ನಾವು ಎಪ್ಸಮ್ ಸಾಲ್ಟ್, ಈ ಒಂದು ಎಪ್ಸಮ್ ಸಾಲ್ಟ್ ಇದೆಯಲ್ಲ, ಇದು ಅಮೆಝಾನ್ ಅಲ್ಲಿ ಸಿಗುತ್ತೆ. ಇದನ್ನ ನಾವು ಉಪಯೋಗಿಸಿಕೊಂಡು ಕೂಡ ನಾವು ಶುಚಿತ್ವವನ್ನ ಕಾಪಾಡ್ಕೋಬಹುದು. ಹೇಗೆ ಅಂದ್ರೆ, ಏಳು ಸ್ಪೂನ್ಗಳನ್ನ ನಾವು ಒಂದು ಬಕೆಟ್ ಬಿಸಿ ನೀರಿಗೆ ಹಾಕೊಂಡು ಸ್ನಾನವನ್ನ ಮಾಡಿದ್ರೆ ನಮ್ಮ ನೆಗೆಟಿವ್ ಎಮೋಷನ್ಸ್ ಎಲ್ಲನೂ ಕೂಡ ಈ ಒಂದು ನೀರಿನ ಮೂಲಕ ಹೋಗುತ್ತೆ ಅಂತ ಹೇಳ್ಬಹುದು. ನಾನು ಇದುವರೆಗೂ ಹೇಳಿರತಕ್ಕಂಥ ಟೆಕ್ನಿಕ್ಗಳಲ್ಲೇ ಅತ್ಯಂತ ಪವರ್ಫುಲ್ ಆದಂಥ ಈ ಟೆಕ್ನಿಕ್ ಯಾವುದು ಅಂದ್ರೆ, ನಮ್ಮನ್ನ ನಾವು ಪ್ರೀತಿಸಿಕೊಳ್ಳುವುದು. ಅಂದ್ರೆ ಅದನ್ನ ಸೆಲ್ಫ್ ಲವ್ ಅಂತ ಕರಿತೀವಿ. ಒಬ್ಬ ಮನುಷ್ಯ ಅಂದ್ರೆ ನೆಗೆಟಿವ್ ಹಾಗೂ ಪಾಸಿಟಿವ್ ಎರಡೂ ಇರುತ್ತೆ. ನಮಗೆ ನೆಗೆಟಿವ್ ಎಮೋಷನ್ಸ್ ಇರುತ್ತೆ. ಆ ರೀತಿ ಬಂದಾಗ ನಾವು ನಮ್ಮನ್ನ ನಾವು ಜಡ್ಜ್ ಮಾಡ್ಕೊಳ್ಬಾರ್ದು. ಆ ಒಂದು ನೆಗೆಟಿವ್ ಎಮೋಷನ್ಸ್ನ ಕೂಡ ನಾವು ಅಕ್ಸೆಪ್ಟ್ ಮಾಡ್ಕೋಬೇಕು. ಅದು ಕೂಡ ನನ್ನ ಮನುಷ್ಯ ಪ್ರವೃತ್ತಿಯ ಒಂದು ಭಾಗವಾಗಿದೆ ಅಂತ ನಾವು ಅದನ್ನ ಒಪ್ಪಿಕೊಂಡ್ರೆ ಆಗ ನಾವು ಈ ಒಂದು ನೆಗೆಟಿವ್ ಎನರ್ಜೀಸ್ನ ಅಟ್ರಾಕ್ಟ್ ಮಾಡೋದನ್ನ ತಪ್ಪಿಸ್ಕೊಳ್ತೀವಿ. ಹಾಗಾಗಿ self love is very important. ಇನ್ನು ಮನೆಯ ವಿಚಾರಕ್ಕೆ ಬರೋದಾದ್ರೆ, ನಾವು ಮನೆಯನ್ನ ಹೇಗೆ ಸುರಕ್ಷಿತವಾಗಿ ಇಟ್ಕೋಬೇಕು? ಯಾಕೆಂದ್ರೆ ನಮ್ಮ ಮನೆಗೆ ಫ್ರೆಂಡ್ಸ್ ಬರ್ತಾರೆ, ಮನೆ ಕೆಲಸದವರು ಬರ್ತಾರೆ, ಹಾಗೂ ರಿಲೇಟಿವ್ಸ್ ಅಂದ್ರೆ ಸಂಬಂಧಿಕರು ಬರ್ತಾರೆ. ಸೊ ಅವರು ಬಂದು ಹೋದಾಗೆಲ್ಲ ಕೂಡ ಕೆಲವು ಸಲ ಈ ಒಂದು ಈರ್ಷೆ, ಒಂದು negativity ಬರಬಹುದು. ಸೊ ಹೇಗೆ ಅದನ್ನ ಪ್ರೊಟೆಕ್ಟ್ ಮಾಡ್ಕೋಬೇಕು ಅನ್ನೋದನ್ನ ಈಗ ತಿಳಿಸ್ಕೊಡ್ತೀನಿ.
ಮನೆಯಲ್ಲಿ ಒಂದು ಒಳ್ಳೆಯ ರೀತಿಯ ಪಾಸಿಟಿವ್ ಎನರ್ಜೀಸ್ ಬರಬೇಕು ಅಂದ್ರೆ ಸಾಂಬ್ರಾಣಿಯನ್ನು ಹಾಕ್ತಾರೆ, ಧೂಪವನ್ನು ಹಾಕ್ತಾರೆ ಹಾಗೂ ಕರ್ಪೂರವನ್ನು ಕೂಡ ಹಚ್ತಾರೆ. ಅದಕ್ಕಿಂತ ನೆಕ್ಸ್ಟ್ ಲೆವೆಲ್ ಆದಂತಹದ್ದು ಈ ಒಂದು ಸೇಜ್. ಈ ಸೇಜ್ ಅನ್ನೋದು ಕ್ಯಾಲಿಫೋರ್ನಿಯಾ ಅಂದ್ರೆ ಅಮೆರಿಕದ ಕ್ಯಾಲಿಫೋರ್ನಿಯಾದಲ್ಲಿ ಬೆಳೀತಾರೆ. ಈಗೀಗ ಹಿಮಾಲಯದ ತಪ್ಪಲುಗಳಲ್ಲೂ ಕೂಡ ಬೆಳೀತಾರೆ. ಇದನ್ನ ನೀವು ಹದಿನೈದು ದಿನಕ್ಕೆ ಒಮ್ಮೆ ಅಂದ್ರೆ ಅಮಾವಾಸ್ಯೆಗಿರ್ಬೋದು ಅಥವಾ ಹುಣ್ಣಿಮೆಗಿರ್ಬೋದು, ಇದನ್ನ ಮನೆಯ ಸುತ್ತ ನೀವು ಹಚ್ಚಿದ್ರೆ ಇದರಿಂದ ನೆಗೆಟಿವ್ ಎಮೋಷನ್ಸ್ ಕೂಡ ಕ್ಲಿಯರ್ ಆಗುತ್ತೆ ಹಾಗೂ ಮನೆಯಲ್ಲಿ ಒಂಥರ ಸುಗಂಧಯುಕ್ತ ಪರಿಮಳ ಕೂಡ ಬರುತ್ತೆ. ಇನ್ನು ಎರಡನೆಯ ಟಿಪ್ಗೆ ಬರೋದಾದ್ರೆ, ಇದು ಒಂದು ಪವರ್ಫುಲ್ ಆದಂತಹ ಕ್ರಿಸ್ಟಲ್. ಈ ಕ್ರಿಸ್ಟಲ್ ಅನ್ನ ಉಪಯೋಗಿಸುವುದರ ಮೂಲಕ ನಿಮ್ಮ ಮನೆಯ ಸಂಪೂರ್ಣ ಒಂದು ರಕ್ಷಣೆಯನ್ನ ಮಾಡಿಕೊಳ್ಬಹುದು. ಈ ಕ್ರಿಸ್ಟಲ್ ಯಾವುದು ಅಂದ್ರೆ ಅದನ್ನ ನಾವು ಸೆಲೆನೈಟ್ ಅಂತ ಕರಿತೀವಿ. ಈ ಒಂದು ಸೆಲೆನೈಟ್ ಮೆಕ್ಸಿಕೋ ದೇಶದಿಂದ ಬರುತ್ತೆ. ಈ ಒಂದು ಕ್ರಿಸ್ಟಲ್ ಎಷ್ಟು ಶಕ್ತಿಯುತವಾಗಿದೆ ಅಂದ್ರೆ, ಸುಮಾರು ವರ್ಷಗಳ ಹಿಂದೆ ನಾನೊಂದು ಕಾರ್ಪೊರೇಟ್ ಕಂಪ್ನಿಯಲ್ಲಿ ಕೆಲಸ ಮಾಡಬೇಕಾದ್ರೆ ನನ್ನ ಸ್ನೇಹಿತರೊಬ್ಬರ ಮನೆಯಲ್ಲಿ ದೆವ್ವದ ಕಾಟ ಇತ್ತು ಹಾಗೂ ಅವರಿಗೆ ಆ ಮನೆಯನ್ನ ಖಾಲಿ ಮಾಡೋಕ್ಕೆ ಕೂಡ ಆಗ್ತಾ ಇರಲಿಲ್ಲ. ಆ ರೀತಿಯ ಸಂಕಷ್ಟದಲ್ಲಿ ಇದ್ದಾಗ ನಾನೇನ್ ಮಾಡಿದೆ ಅಂದ್ರೆ, ಈ ಒಂದು ಸೆಲೆನೈಟ್ನ ಕೊಟ್ಬಿಟ್ಟು ನೀವು ಹದಿನೈದು ದಿನಗಳ ಕಾಲ ಈ ಒಂದು ಸೆಲೆನೈಟ್ನ ನಿಮ್ಮ ಒಂದು ರೂಮಿನಲ್ಲಿ ಮಲಗುವ ಕೋಣೆಯಲ್ಲಿ ಇಟ್ಕೊಳ್ಳಿ, ಆಮೇಲೆ ನನಗೆ ಬಂದು ಹೇಳಿ ಅಂತ ಅವ್ರಿಗೆ ಕೊಟ್ಟೆ ಕೊಟ್ಟೆ ಕೊಟ್ಟ ಎರಡು ವಾರಗಳಲ್ಲಿ ನನ್ನ ಫ್ರೆಂಡ್ ಖುಷಿಯಿಂದ ವಾಪಸ್ ಬಂದು ಸೆಲೆನೈಟ್ನ ವಾಪಸ್ ಕೊಟ್ಬಿಟ್ಟು ಹೇಳಿದ್ರು, ಈ ಒಂದು ಸೆಲೆನೈಟ್ ಇಂದ ತುಂಬಾ ಒಳ್ಳೇದಾಯ್ತು, ನಾವು ಆ ಮನೆಯನ್ನೇ ಖಾಲಿ ಮಾಡೋ ತರ ಆಗಿದೆ ಈಗ, ಹಾಗೂ ಆ ಒಂದು ನೆಗೆಟಿವ್ ಎನರ್ಜೀಸ್ ಮನೆಯಲ್ಲಿ ಏನಿತ್ತು ಅದು ಕೂಡ ಓಡಿ ಹೋಗಿದೆ ಅಂತ ನನಗೆ ಅನ್ಸುತ್ತೆ ಅಂತ. ಸೊ ಹಾಗಾಗಿ ಈ ಒಂದು ಸೆಲೆನೈಟ್ ದುಷ್ಟ ಶಕ್ತಿಗಳನ್ನ ಮನೆಯಿಂದ ಓಡಿಸೋದಷ್ಟೇ ಅಲ್ಲದೆ ನಮಗೆ ಹಾಗೂ ನಮ್ಮ ಕುಟುಂಬಸ್ಥರಿಗೆ ಸಖತ್ತು ಪವರ್ಫುಲ್ ಆದಂತಹ ಒಂದು ರಕ್ಷಣೆಯನ್ನ ಕೊಡುತ್ತೆ. ಈ ಒಂದು ಸೆಲೆನೈಟ್ನ ನಾಲ್ಕು ಪೀಸ್ಗಳನ್ನ ನಾವು ಮನೆಯ ವಿವಿಧ ಕೋಣೆಗಳಲ್ಲಿ ಇಟ್ಕೊಂಡ್ರೆ ಅದು ಸಂಪೂರ್ಣವಾದಂತಹ ಒಂದು ಪ್ರೊಟೆಕ್ಷನ್ ಅನ್ನು ಕೂಡ ಕೊಡುತ್ತೆ. ಇನ್ನು ನಾಲ್ಕನೆಯ ಟೆಕ್ನಿಕ್ ಬಗ್ಗೆ ಮಾತಾಡೋದಾದ್ರೆ, ನಮ್ಮ ಮನೆಯಲ್ಲಿರುವಂತಹ ಟಾಯ್ಲೆಟ್ ಹಾಗೂ ಬಾತ್ರೂಮ್ಗಳಲ್ಲಿ ಮಲಮೂತ್ರ ವಿಸರ್ಜನೆಗಳನ್ನ ಮಾಡ್ತೀವಿ, ಸ್ನಾನವನ್ನ ಕೂಡ ಮಾಡ್ತೀವಿ. ಸೊ ಅಲ್ಲಿ ಕೂಡ ನೆಗೆಟಿವ್ ಎನರ್ಜಿ ಶೇಖರಣೆ ಆಗುತ್ತೆ. ಅದನ್ನ ಹೇಗೆ ನ್ಯೂಟ್ರಲೈಸ್ ಮಾಡಬೇಕು ಅಂದ್ರೆ, ನಾವು ಈ ರೀತಿಯಾದಂತಹ ಒಂದು ಬೌಲ್ನಲ್ಲಿ ಕಲ್ಲು ಉಪ್ಪನ್ನ ಇಡಬೇಕು ಹಾಗೂ ಹದಿನೈದು ದಿನಕ್ಕೊಮ್ಮೆ ಆ ಒಂದು ಕಲ್ಲುಪ್ಪನ್ನ ಬಿಸಾಕಿ ಮತ್ತೆ ಹೊಸ ಕಲ್ಲುಪ್ಪನ್ನ ಇಟ್ಟರೆ ಈ ಒಂದು ಉಪ್ಪು ಏನ್ ಮಾಡುತ್ತೆ ಅಂದ್ರೆ ಅಲ್ಲಿರುವಂತಹ ನೆಗೆಟಿವ್ ಎನರ್ಜೀಸ್ನೆಲ್ಲ ಅದು ನ್ಯೂಟ್ರಲೈಸ್ ಮಾಡುತ್ತೆ. ಇನ್ನು ಐದನೆಯ ಟೆಕ್ನಿಕ್ ಯಾವುದು ಅಂದ್ರೆ, ಮನೆಯಲ್ಲಿ ಅಥವಾ ಮನೆಯ ಆಚೆ ಬೆಕ್ಕನ್ನ ಸಾಕುವುದು. ಹೌದು ವೀಕ್ಷಕರೇ, ಈ ಒಂದು ಬೆಕ್ಕನ್ನ ಸಾಕುವುದು ನಿಮಗೆ ಹಾಸ್ಯಾಸ್ಪದವಾಗಿ ಅನ್ಸ್ಬೋದು, ಆದ್ರೆ ಸತ್ಯ. ಬೆಕ್ಕುಗಳು ಈ ಒಂದು ನೆಗೆಟಿವ್ ಎನರ್ಜೀಸ್ನ ಟ್ರಾನ್ಸ್ಮ್ಯೂಟ್ ಮಾಡಿ ಅವುಗಳನ್ನ ತೊಡೆದು ಹಾಕುವಂತ ಒಂದು ಶಕ್ತಿಯನ್ನ ಹೊಂದಿದೆ.
ಪುರಾತನವಾದಂತಹ ಈಜಿಪ್ಟ್ ಸಾಮ್ರಾಜ್ಯದಲ್ಲಿ ಬೆಕ್ಕುಗಳನ್ನ ದೈವಿಕವಾಗಿ ಪೂಜಿಸಲಾಗುತ್ತಿತ್ತು. ಪೂರ್ವಜರು ಹೇಳಿರೋದನ್ನ ಕೇಳಿರ್ಬೋದು, ಬೆಕ್ಕುಗಳನ್ನ ಯಾವತ್ತೂ ಸಾಯಿಸಬೇಡಿ ಅಂತ. ಬೆಕ್ಕುಗಳು ಈ ಇಲಿಯನ್ನ ತಿನ್ನೋದಷ್ಟೇ ಅಲ್ಲದೆ ನೆಗೆಟಿವಿಟಿಯನ್ನು ಕೂಡ ತೆಗೆದುಕೊಂಡು ಅದನ್ನ ಟ್ರಾನ್ಸ್ಮ್ಯೂಟ್ ಮಾಡುತ್ತೆ. ಈ ಒಂದು ಬೆಕ್ಕನ್ನ ಸಾಕುವುದರ ಮೂಲಕ ನಮ್ಮ ಮನೆಯ ಅಥವಾ ನಮ್ಮ ಮನೆಯ ಸುತ್ತಮುತ್ತ ಇರುವಂತಹ ನಕಾರಾತ್ಮಕ ಶಕ್ತಿಯನ್ನ ನಿವಾರಣೆ ಮಾಡ್ಕೋಬಹುದು. ಇನ್ನು ಕೆಲವು ಮನೆಗಳಲ್ಲಿ ವಾಸ್ತು ದೋಷ ಇರಬಹುದು, ಹಾಗಾಗಿ ನಮಗೆ ನೆಗೆಟಿವಿಟಿ ಫೀಲ್ ಆಗ್ತಾ ಇರ್ಬೋದು. ಸೊ ಆ ವಾಸ್ತು ನಿವಾರಣೆಗೋಸ್ಕರ ಒಂದು ಸುಲಭವಾದ ಟೆಕ್ನಿಕ್ ಅಥವಾ ಏನೋ ಒಂದು ಪರಿಹಾರ ಮಾಡ್ಕೋಬಹುದು ಅಂದ್ರೆ, ನೀವು ಈ ಒಂದು ಕೃಷ್ಣನ ಫೋಟೋವನ್ನ ನೀವು ಮನೆಯ ಒಂದು ಬಾಗಿಲಿನ ಎದುರುಗಡೆ ಹಾಕಿಕೊಂಡರೆ ಯಾವುದೇ ರೀತಿಯ ವಾಸ್ತುವಿನ ತೊಂದರೆ ಇದ್ರೂ ಕೂಡ ಅದನ್ನ ನಿವಾರಣೆಯನ್ನ ಮಾಡ್ಕೋಬಹುದು. ಹಾಗೂ ಮನೆಯಲ್ಲಿರುವಂತಹ ಎನರ್ಜಿ ಇಂಬ್ಯಾಲೆನ್ಸ್ನ ಕೂಡ ನೀವು ಸರಿಪಡಿಸಿಕೊಳ್ಳಬಹುದು. ಇದನ್ನ ಮಹರ್ಷಿ ಅಮರಾರವರು ಹೇಳಿದ್ರು. ಸೊ ವೀಕ್ಷಕರೇ, ಇದುವರೆಗೂ ನಾನು ನಮ್ಮನ್ನ ಹೇಗೆ ಪ್ರೊಟೆಕ್ಟ್ ಮಾಡ್ಕೋಬೇಕು ಹಾಗೂ ನಮ್ಮ ಮನೆಯನ್ನು ಕೂಡ ಹೇಗೆ ಪ್ರೊಟೆಕ್ಟ್ ಮಾಡ್ಕೋಬೇಕು ಅನ್ನೋದರ ಬಗ್ಗೆ ಡೀಟೇಲ್ ಆದಂತಹ ಹದಿನೈದು ಟಿಪ್ಸ್ನ ನಿಮಗೆ ಕೊಟ್ಟಿದ್ದೀನಿ. ನೀವು ಇದನ್ನ ಉಪಯೋಗಿಸಿ ಏನಾಗಿದೆ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ದಯವಿಟ್ಟು ತಿಳಿಸಿ. ಅದಕ್ಕಿಂತ ಮುಂಚೆ ನಾನು ಒಂದು ಅಬ್ಸರ್ವ್ ಮಾಡಿದ್ದೀನಿ, ಅದು ಏನು ಅಂದರೆ, ಎಸ್ಪೆಷಲಿ ಹೆಣ್ಣು ಮಕ್ಕಳು ದೃಷ್ಟಿ ಆಗಬಾರ್ದು ಅಂತ ತಮ್ಮ ಕಾಲಿಗೆ ಒಂದು ಕಪ್ಪು ದಾರವನ್ನು ಕಟ್ಕೊಳ್ತಾರೆ. ಅದು ತಪ್ಪು. ಯಾಕೆ ಅಂದರೆ ಕಪ್ಪು ದಾರ ಎಸ್ಪೆಷಲಿ ಈ ಒಂದು ಪಾದ ಏನಿದೆ ಅದು ಶನಿಯನ್ನ ಸೂಚಿಸುತ್ತೆ. ಹಾಗಾಗಿ ನೀವು ಆ ರೀತಿಯ ದಾರವನ್ನ ಕಾಲಿಗೆ ಹಾಕಿಕೊಂಡ್ರೆ ನೀವು ಶನಿಯ ನೆಗೆಟಿವ್ ಎನರ್ಜೀಸ್ನ ಅಟ್ರಾಕ್ಟ್ ಮಾಡ್ತೀರಾ. ಹಾಗಾಗಿ ದಯವಿಟ್ಟು ಆ ರೀತಿ ಮಾಡಬೇಡಿ ಅಂತ ವಿನಂತಿಸ್ತಾ ಈ ಒಂದು ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ. ನಿಮಗೆ ಈ ಎಲ್ಲ ಟಿಪ್ಸ್ ಹೆಲ್ಪ್ ಆಗುತ್ತೆ ಅಂತ ಅನ್ಕೊಳ್ತಾ ನಿಮಗೆ ಧನ್ಯವಾದ ಅರ್ಪಿಸ್ತೀನಿ. Thank you.